ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯುವ ಕಾಂಗ್ರೆಸ್ ಬಲವರ್ಧನೆಗಾಗಿ ಶ್ರಮಿಸೋಣ: ಸಿ.ಯೋಗೇಂದ್ರ. ಜಿಲ್ಲಾ ಯುವ ಕಾಂಗ್ರೆಸ್ ಪದಾಧಿಕಾರಿಗಳ ಪ್ರಥಮ ಸಭೆ, ನೂತನ ಪದಾಧಿಕಾರಿಗಳಿಗೆ ಸನ್ಮಾನ. ಚಾಮರಾಜನಗರ ಯುವ ಕಾಂಗ್ರೆಸ್ ಪದಾಧಿಕಾರಿಗಳು, ಕಾರ್ಯಕರ್ತರು, ಮುಖಂಡರು ಸಂಘಟಿತರಾಗಿ ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಪಕ್ಷದ ಗೆಲುವಿಗೆ ಶ್ರಮಿಸೋಣ ಎಂದು ಯುವ ಕಾಂಗ್ರೆಸ್ ನೂತನ ಜಿಲ್ಲಾಧ್ಯಕ್ಷ ಸಿ.ಯೋಗೇಂದ್ರ ಹೇಳಿದರು. ನಗರದ ಸತ್ತಿ ರಸ್ತೆಯಲ್ಲಿರುವ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಜಿಲ್ಲಾ ಯುವ ಕಾಂಗ್ರೆಸ್ ಪದಾಧಿಕಾರಿಗಳ ಪ್ರಥಮ ಸಭೆಯಲ್ಲಿ ಅವರು ಅಧ್ಯಕ್ಷತೆ ವಹಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಜಿಲ್ಲೆಯ ಪಕ್ಷದ ಶಾಸಕರು, ಮಾಜಿ ಶಾಸಕರ ಒಪ್ಪಿಗೆ ಪಡೆದು ಸಮಿತಿಗಳನ್ನ ಮಾಡಲಾಗುತ್ತದೆ ಎಂದರು. ಜಿಲ್ಲೆಯ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ 60,000 ಮತ ಚಲಾವಣೆಯಾಗಿದ್ದು, ಯುವ ಕಾಂಗ್ರೆಸ್ 60,000 ಯುವಕರನ್ನ ತಲುಪಿದೆ. ಯುವ ಕಾಂಗ್ರೆಸ್ ಸಂಘಟನೆ ಎಂದರೆ ಸಂಪರ್ಕ ಬೆಳೆಸಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಯುವ ಕಾಂಗ್ರೆಸ್ ಬಲವರ್ಧನೆ ಮಾಡೋಣ. ಮುಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಗೆಲ್ಲಿಸಲು ಪಣ ತೊಡೋಣ ಎಂದರು. ಸಭೆಯಲ್ಲಿ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವಶಂಕರ್, ಜಿಲ್ಲಾ ಉಪಾಧ್ಯಕ್ಷರಾದ ಚಂದನ್ ಪುಟ್ಟ ಬುದ್ಧಿ, ಸೈಯದ್ ಮುಸಾಯಿಬ್, ಮಾಜಿ ಉಪಾಧ್ಯಕ್ಷ ನಾಗೇಂದ್ರ ನಾಯಕ, ಎನ್ಎಸ್ಯುಐ ಜಿಲ್ಲಾಧ್ಯಕ್ಷ ಮೋಹನ್ ನಗು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಅರವಿಂದ್, ಡಿಕೆ ಸಚಿನ್, ವಿಶ್ವ ನಂಜುಂಡಶೆಟ್ಟಿ, ನವೀನ್, ಮಹದೇವ ಪ್ರಸಾದ್, ಗ್ರಾಮಾಂತರ ಅಧ್ಯಕ್ಷ ಶ್ರೀನಿವಾಸ್, ಬ್ಲಾಕ್ ಅಧ್ಯಕ್ಷರಾದ ವಿಜಯ್, ಅಜಯ್, ಉಪಾಧ್ಯಕ್ಷ ಪುರುಷೋತ್ತಮ್, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಅಕ್ಷಯ್ ಕುಮಾರ್, ಉಪಾಧ್ಯಕ್ಷ ಅನಂತ್ ಕುಮಾರ್, ಗುಂಡ್ಲುಪೇಟೆ ಅಧ್ಯಕ್ಷ ಮುಸ್ತಾಫ್ ಅಹಮದ್, ಹನೂರು ಅಧ್ಯಕ್ಷ ಮಾಧೇಶ್, ಅಧ್ಯಕ್ಷ ಬ್ಲಾಕ್ ಸಂಜಮ್, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ದರ್ಶನ್, ಉಪಾಧ್ಯಕ್ಷ ಕರೀಂ ಇತರರು ಭಾಗವಹಿಸಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಎಲ್ಲ ಯುವಕರು, ಯುವತಿಯರು ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಯುವ ಕಾಂಗ್ರೆಸ್ ಪದಾಧಿಕಾರಿಗಳು ಹಾಗೂ ಯುವ ಕಾಂಗ್ರೆಸ್ನ ಆರಂಭ ಹಾಗೂ ಅದರ ಮಹತ್ವ ಏನು ಅನ್ನೋದನ್ನ ಸವಿಸ್ತಾರವಾಗಿ ತಿಳಿಸುವಂತಹ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ನ ನೂತನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ಶಿವಶಂಕರ್ ಅವರೇ ಹಾಗೂ ನಮ್ಮ ಯುವ ಕಾಂಗ್ರೆಸ್ನ ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಚಂದನ್ ಪುಟ್ಬುದ್ಧಿ ಅವರೇ, ಸೈಯದ್ ಮುಸಾಹಿಬ್ ಅವರೇ, ಸೈಯದ್ ಇಸ್ಮಾಯಿಲ್ ಅವರೇ ಹಾಗೂ ನನ್ನ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಅಧ್ಯಕ್ಷರುಗಳೇ ಹಾಗೂ ಬ್ಲಾಕ್ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳೇ, ಈಗ ನಮ್ದು ಎಲೆಕ್ಷನ್ ಚುನಾವಣೆ ಎಲ್ಲ ಮುಗೀತು. ಇನ್ನೇನಿದ್ರು ನಮ್ದು ಯೂತ್ ಒಂದ್ 3 ವರ್ಷ ಎಲ್ಲ ನಾವೆಲ್ಲ ಒಟ್ಟಿಗೆ ಇದ್ರೆ ಮುಂದೆ ಮುಂದೆ ಬರುವಂತಹ ಜಿಲ್ಲಾ ಪಂಚಾಯತ್ ಆಗ್ಲಿ, ತಾಲೂಕ್ ಪಂಚಾಯತ್ ಆಗ್ಲಿ, ನಗರಸಭೆ ಇದಾಗ್ಲಿ, ಎಲ್ಲ ಇದಕ್ಕೂ ನಾವು ಪಕ್ಷದಿಂದ ಟಿಕೆಟ್ ಆಗ್ಲಿ ಏನೇ ಆದ್ರೂ ಕೇಳಬೇಕು ಅಂದ್ರೆ ನಾವು ಒಗ್ಗಟ್ಟಾಗಿರ್ಬೇಕು. ನಾವು ಕಳೆದ ಬಾರಿ ತುಂಬಾ ಗೊಂದಲಗಳಿತ್ತು, ಗೊಂದಲಗಳಿದ್ದು ಹೋಯ್ತಾ ಹೋಯ್ತಾ ಕರೆಕ್ಟ್ ಆಗಿತ್ತು. ಆದ್ರೆ ಆ ತರ ಆಗೋದ್ ಬೇಡ. ಈಗ ಮುಂದೆ ಯಾವುದೇ ಕಮಿಟಿ ಆಗ್ಲಿ, ಏನೇ ಮುಂದಕ್ಕೆ ಮಾಡೋದಾಗ್ಲಿ, ನಮ್ಮೆಲ್ಲ ಎಲ್ಲಾರನ್ನು ಸೇರಿಸಿ ಎಲ್ಲಾರನ್ನು ಕಮಿಟಿ ಮೆಂಬರ್ಸ್ಗಳಿಗೆ ಯಾರು ಆಯ್ಕೆ ಆಗಿದ್ದಾರೆ ನಾಮಿನೇಷನ್ ಮಾಡಿ ಅವ್ರನ್ನೆಲ್ಲ ಕೂರಿಸಿ, ಜೊತೆಗೆ ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಬರ್ಬೇಕಾಗಿದ್ದು ಇವತ್ತು ಪ್ರಥಮ ಸಭೆ ಆಗಿದೆ ಅಂತ ಫಸ್ಟ್ ನೀವು ಮಾಡಿ ಆಮೇಲೆ ನಾನು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರು ಬರ್ಲಿಲ್ಲ. ನೆಕ್ಸ್ಟ್ ಸಭೆಗೆ ಅವರು ಇರ್ತಾರೆ. ಅವರೆಲ್ಲ ಒಪ್ಪಿಗೆ ತಗೊಂಡೆ ಎಲ್ಲ ಕಮಿಟಿ ಫಾರ್ಮ್ ಮಾಡ್ಬೇಕು, ಏನೇ ಮಾಡ್ಬೇಕಾದ್ರು ಎಲ್ಲಾ ಶಾಸಕರು ಒಪ್ಪಿಗೆ ತಗೊಂಡೆ ಮಾಡೋದು. ಈಗ ನಮ್ದು ಚುನಾವಣೆ ಆಗಿದೆ, ಇಲ್ಲಿ ಯಾರು ಗೆದ್ದಿಲ್ಲ ಸೋತಿಲ್ಲ. ನೀವು ರಿಸಲ್ಟ್ ನೋಡಿದ್ರೆ ಅಲ್ಲಿ ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಅಂತಾನೆ ಕೊಟ್ಟಿರೋದು. ಅದರಿಂದ ಯಾರು ಗೆದ್ದಿಲ್ಲ. ಈಗ ನಾನು ಅಧ್ಯಕ್ಷ ಅನ್ಬಿಟ್ಟು ನಾನು ಗೆದ್ದೀನಿ ಅಂತಲ್ಲ, ಈಗ ನಾನು ಅಧ್ಯಕ್ಷ, ಉಪಾಧ್ಯಕ್ಷರು, ಜನರಲ್ ಸೆಕ್ರೆಟರಿ, ಆ ತರ ಪೋಸ್ಟಿಂಗ್ಸ್ ಅಷ್ಟೇ ಇದು. ನಮ್ಮ ಆಂತರಿಕವಾಗಿ ಚುನಾವಣೆ ನಡೆದಿರೋದು. ನಮ್ಮ ಜಿಲ್ಲೆಯಲ್ಲಿ ನಾವು 60,000 ಜನ ವೋಟ್ ಮಾಡಿಸಿದ್ವಿ, ರಿಜೆಕ್ಟ್ ಎಷ್ಟೋ ಆಗಿರ್ಬೋದು, ಬಟ್ 60,000 ಯುವಕರನ್ನ ನಾವು ತಲುಪಿದೀವಿ. ಯಾವ ಪಕ್ಷಾತೀತವಾಗಿ ನಾವು ಬೇಕು ಅಂತ ಮಾಡಿರ್ಬೋದು, ಬಟ್ 60,000 ಜನ ತಲುಪಿರೋದ್ರಿಂದ ನಾವು ಮುಂದೆ ಯಾವುದೇ ಚುನಾವಣೆ ಆದ್ರೂ ಅಟ್ಲೀಸ್ಟ್ ನಮ್ಗೆ ಈಗ ಕಂಪ್ಲೀಟ್ ಜಿಲ್ಲೆ, ಈಗ ನನಗೆ ಕಂಪ್ಲೀಟ್ ಜಿಲ್ಲೆ ಕಾಂಟ್ಯಾಕ್ಟ್ ಸಿಕ್ಕಿರ್ಬೋದು, ಈಗ ಅಸೆಂಬ್ಲಿ ನಿಂತಿರೋರು ಇವ್ರಿಗೆ ಅಸೆಂಬ್ಲಿ ಕಾಂಟ್ಯಾಕ್ಟ್ ಸಿಕ್ಕಿರ್ಬೋದು. ಸಂಪರ್ಕ ಬೆಳೆಸಬೇಕು. ನಾವು ಯುವ ಕಾಂಗ್ರೆಸ್ ಸಂಘಟನೆ ಅಂದ್ರೆ ಫಸ್ಟ್ ನಾವೆಲ್ಲ ಸಂಪರ್ಕ ಬೆಳೆಸ್ಬೇಕು. ಆ ಸಂಪರ್ಕ ನಮ್ಗೊಂದು ಹಂತದಲ್ಲಿ ಸಿಕ್ಕಿದೆ. ಇನ್ ಮುಂದಕ್ಕೆ ನಾವ್ ಇನ್ನೇನ್ 3 ವರ್ಷ ಇರ್ತೀವಿ, ನಾವೆಲ್ಲ ಇದನ್ನ ಇದಕ್ಕೆ ಒಗ್ಗಟ್ಟಾಗಿ ಮುಂದೆ ಏನ್ ನಡ್ಸ್ಕೊ ಹೋಗ್ತೀವಿ, ನಡ್ಸ್ಕೋಬೇಡ. ಈಗ ಮುಂದೆ ಈಗ ಅವಕಾಶ ಆಗಿಲ್ಲದೆ ಇದ್ರು ಇರ್ಬೋದು, ಇಲ್ಲ ಅಂತ ಇರ್ಬೋದು. ಉಪಾಧ್ಯಕ್ಷ ಅನ್ನೋದು ಒಂದು ಅಧಿಕೃತವಾದ ಪೋಸ್ಟೆ, ಅಧ್ಯಕ್ಷ ಅನ್ನೋದು ಅಧಿಕೃತವಾದ ಪೋಸ್ಟೆ. ಈಗ ನಾನು ಅಧ್ಯಕ್ಷ ಇರ್ಬೋದು, ಮುಂದೆ ಯಾವ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಲಿ ನಮ್ಗಿಂತ ಮುಂಚೆ ಈಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇವರು, ಇವ್ರ ಮುಂದೆ ಜಿಲ್ಲಾ ಪಂಚಾಯತಿ ಟಿಕೆಟ್ ಸಿಕ್ಕಿ ಇವ್ರು ಜಿಲ್ಲಾ ಪಂಚಾಯತಿ ಸದಸ್ಯರಾಗ್ಬೋದು. ಅದರಿಂದ ಅವಕಾಶ ಸಿಗುತ್ತೆ, ಯಾವಾಗ ಬೇಕಾದ್ರೂ ಸಿಗುತ್ತೆ. ಅದರಿಂದ ಯಾರು ನಾವು ಅಧ್ಯಕ್ಷ ಉಪಾಧ್ಯಕ್ಷ ಅನ್ನೋದೆಲ್ಲ ಮನ್ಸಲ್ಲಿ ಇಟ್ಕೊಳ್ಳೋದೇ ತೆಗೆದಾಕ್ಬಿಟ್ಟು ಎಲ್ಲ ಇನ್ 3 ವರ್ಷ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ನಿಮ್ಗೆ ಏನೇ ಇದ್ರು ಪಕ್ಷದ ವಿಷಯವಾಗಿ 24 ಅವರ್ಸ್ ಯಾವ ಟೈಮ್ದಾದ್ರು ಫೋನ್ ಮಾಡಿ, ಫೋನ್ ತೆಗಿಲ್ಲ ಅಂದ್ರೆ ರಿಟರ್ನ್ ಮಾಡ್ತೀನಿ. ಪಕ್ಷ ಬಿಟ್ಟು ಬೇರೆ ಕೆಲಸ ಇದ್ರು ಅದಕ್ಕೂ ನಿಂತಿರ್ತೀವಿ. ಏನೇ ಇದ್ರು ಫೋನ್ ಮಾಡಿ, ನಾವು ಸಂಪರ್ಕದಲ್ಲಿ ಯಾವ್ದು ಕಾರಣಕ್ಕೂ ಇರ್ತೀವಿ. ಈಗ ಹೇಳ್ತೀನಿ, ನನ್ನ ಮಾತು ಮುಗಿಸ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.